ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ನಿಜವಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿ ದೃಷ್ಟಿಯ ಒಂದು ಒಳ್ಳೆತನಕ್ಕೆ ಫಿದಾ ಆಗ್ತಾರ ಅಥವಾ ದೃಷ್ಟಿಯ ಮಾತಿಗೆ ಮತ್ತೆ ಸುಳ್ಳು ಹೇಳ್ತಿದ್ದಾಳೆ, ಮತ್ತೆ ತೆಪ್ಪೆ ಹಾಕ್ತಿದ್ದಾಳೆ, ಮತ್ತೆ ಬಣ್ಣ ಹಚ್ಚಿ ಮಾತನಾಡ್ತಿದ್ದಾಳೆ, ಎಷ್ಟು ಸುಳ್ಳು ಹೇಳ್ತಾಳೆ ಇವಳು ಅಂತ ಹೇಳಿ ಸಿಡಿದೇಳ್ತಾರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ನಾಮಕರಣಕ್ಕೆ ದೃಷ್ಟಿ ಜೊತೆ ಹೋಗ್ತಾರೆ. ಅಲ್ಲಿ ಎಲ್ಲರೂ ಕೂಡ ದತ್ತಾಬಾಯಿನ ಗೌರವಿಸ್ತಾರೆ, ಅಭಿಮಾನಿಸ್ತಾರೆ, ಆದರಿಸ್ತಾರೆ. ಇಲ್ಲಿ ದತ್ತಾಬಾಯಿ ಕೂಡ ಅಷ್ಟು ಪ್ರೀತಿಯಿಂದ ಎಲ್ಲರನ್ನ ಕೂಡ ಮಾತನಾಡ್ತಾರೆ. ಎಲ್ಲರ ದೊಡ್ಡವರ ಆಶೀರ್ವಾದವನ್ನು ತಗೊಂಡು ಅವರನ್ನು ಪ್ರೀತಿಸಿ ಇನ್ನು ಪ್ರೀತಿಯಿಂದ ಮಾತನಾಡಿ ಅವರನ್ನು ಕೂಡ ಗೌರವಿಸ್ತಾರೆ. ಇದೆಲ್ಲದರ ನಡುವೆ ನಾಮಕರಣ ಶಾಸ್ತ್ರವನ್ನು ಮಾಡಬೇಕಾಗಿದೆ. ನಾಮಕರಣ ಶಾಸ್ತ್ರಕ್ಕೆ ಇಲ್ಲಿ ದತ್ತಾಬಾಯಿನೇ ಮಾಡಬೇಕು ಅಂತ ಹೇಳಿ ಅಲ್ಲಿ ಅವ ಮಗುವಿನ ಗಂಡ ಹೆಂಡತಿ ಅಪ್ಪ ಅಮ್ಮ, ಸಾರಿ, ಆ ಮಗುವಿನ ಅಪ್ಪ ಅಮ್ಮ ಡಿಸೈಡ್ ಮಾಡಿದ್ದಾರೆ. ಇಲ್ಲಿ ಅವರ ಮಾತಿಗೆ ಒಗೊಟ್ಟು ನಿಜವಾಗ್ಲೂ ಕೂಡ ದತ್ತಾಬಾಯಿ ಸರಿ ಆಯಿತು ಅಂತ ಹೇಳಿ ಆ ಮಗುವಿನ ನಾಮಕರಣ ಮಾಡುವುದಕ್ಕೆ ಮಗುನ ಎತ್ಕೋತಾರೆ. ಜೊತೆಗೆ ಏನಂತ ಹೆಸರಿಡಬೇಕು ಅಂತ ಅಂದ್ಕೊಂಡಿದ್ರ ಅಂತ ಹೇಳಿ ಆ ಮಗುವಿನ ಅಪ್ಪ ಅಮ್ಮನ ಕೇಳಿದಾಗ ಆ ಮಗು, ನೀವು ನಮ್ಮ ದೊರೆಗಳು, ಜೊತೆಗೆ ನೀವೇ ನನ್ನ ಹೆಂಡತಿ, ಇವತ್ತು ಇಷ್ಟು ಚೆನ್ನಾಗಿದ್ದಾಳೆ, ನನ್ನ ಮಗು ಇಷ್ಟು ಚೆನ್ನಾಗಿದೆ ಅಂದರೆ ಕಾರಣ, ಜೊತೆಗೆ ಹೆಣ್ಮಗು ಆಗಿರೋದ್ರಿಂದ ನಿಮ್ಮ ಹೆಂಡತಿಯವರ ಅತ್ತಿಗೆ ಹೆಸರನ್ನೇ ಇಡಬೇಕು ಅಂದ್ಕೊಂಡಿದ್ವಿ, ದೃಷ್ಟಿ ಅಂತ ಹೇಳ್ತಾರೆ. ದೃಷ್ಟಿ ಅನ್ನೋ ಹೆಸರನ್ನ ಕೇಳಿದ ತಕ್ಷಣ ದೃಷ್ಟಿ ತುಂಬ ಒಳ್ಳೆಯ ಹೆಸರೇ, ಚೆನ್ನಾಗಿದೆ, ಆದರೆ ಬೇಡ. ಯಾಕೆ ಹೇಳಿ, ದೃಷ್ಟಿ ಈ ಹೆಸರು ಇಟ್ಕೊಂಡು ಖಂಡಿತ ಅವಳಿಗೆ ಒಳ್ಳೇದಾಗಿಲ್ಲ, ತುಂಬ ಕಷ್ಟಗಳನ್ನ ಅನುಭವಿಸಿದಾಳೆ, ತುಂಬ ಏರುಪೇರುಗಳನ್ನ ಅನುಭವಿಸಿದಾಳೆ, ಅದು ಯಾವುದೂ ಕೂಡ ನನ್ನ ಸೊಸೆಗೆ ಬರೋದಿಷ್ಟ ಇಲ್ಲ. ಅವಳು ಚೆನ್ನಾಗಿರಬೇಕು, ಜೀವನದಲ್ಲಿ ಒಳ್ಳೆಯವಳಾಗಬೇಕು, ನಾಲ್ಕು ಜನದ ಹತ್ರ ಒಳ್ಳೆ ಹೆಸರು ತಗೋಬೇಕು, ನಾಲ್ಕು ಜನ ಅವಳನ್ನ ಇಷ್ಟಪಡಬೇಕು, ನಾಲ್ಕು ಜನಕ್ಕೆ ನೋವಾಗದಿರೋ ಹಾಗೆ ಒಳ್ಳೆ ರೀತಿಲಿ ಆಕೆ ಬದುಕಬೇಕು, ಒಂದು ಎತ್ತರ ಸ್ಥಾನದಲ್ಲಿ ಬೆಳಿಬೇಕು. ಅದೆಲ್ಲ ಆಗಬೇಕು ಅಂದರೆ ದೃಷ್ಟಿ ಅನ್ನುವ ಹೆಸರಿಟ್ರೆ ಖಂಡಿತ ಸಾಧ್ಯ ಆಗೋದಿಲ್ಲ. ಯಾಕಂದರೆ ದೃಷ್ಟಿ ತುಂಬ ನೋವುಗಳನ್ನು ಅನುಭವಿಸ್ತಾಳೆ ಅಲ್ವಾ ದೃಷ್ಟಿ ಅಂತ ಹೇಳಿ ಬೇಡ, ಈ ಹೆಸರು ದೃಷ್ಟಿ ಹೆಸರು ಇಡೋದೇ ಬೇಡ ಅಂತ ಹೇಳ್ಬಿಡ್ತಾರೆ. ಎಲ್ಲರೂ ಕೂಡ ಪಿಸು ಪಿಸು ಗುಸ್ಗುಸು ಅಂತ ಮಾತನಾಡ್ಕೋತಿದ್ದಾರೆ. ಜೊತೆಗೆ ಅದು ಯಾವುದಕ್ಕೂ ಕೇರ್ ಮಾಡ್ದ ದತ್ತಾಬಾಯ್, ನೋಡಿ ಈ ಮಗುವಿನ ಅಪ್ಪ ಅಮ್ಮಂಗೆ ಆ ಮಗುವಿನ ಹೆಸರನ್ನು ಇಡೋ ಯಾವುದೇ ರೀತಿಯ ಅಧಿಕಾರ ಇರೋದು,
ನೀರೆಲ್ಲ ಬಗ್ಗಿಸ್ಬಿಟ್ಟು ವಾಸನೆ.
ಅದಕ್ಕೋಸ್ಕರ ಹೇಳ್ತಿದ್ದಾನೆ, ಮಗು ದೊಡ್ಡವರಾದ್ಮೇಲೆ ನನ್ನ ಅಪ್ಪ ಅಮ್ಮ ನನಗೆ ಹೆಸರಿಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬಾರ್ದಲ್ವ, ಅದಕ್ಕೋಸ್ಕರ ಅಪ್ಪ ಅಮ್ಮ ಆಗಿರೋ ನಿಮಗೆ ಅಧಿಕಾರ ಇರೋದು. ಅದಕ್ಕೇನೆ ನೀವೇ ನಿಮ್ಮ ಮಗುಗೆ ಒಂದು ಒಳ್ಳೆ ಹೆಸರನ್ನ ಯೋಚನೆ ಮಾಡಿ ಆ ಮಗುಗೆ ಒಂದು ಒಳ್ಳೆ ಹೆಸರನ್ನು ಇಡಿ ಅಂತ ಹೇಳಿ ಅಲ್ಲಿಂದ ದತ್ತಾಬಾಯಿ ಹೊರಡ್ತಾರೆ. ಈ ಕಡೆ ದೃಷ್ಟಿ ಯಾಕೆ ರೀತಿ ಮಾತಾಡಿದ್ರೆ, ನಾಲ್ಕು ಜನ ನೋಡಿದವರು ಏನಿದು ಹೆಂಡ್ತಿನ ಈ ರೀತಿ ನಡ್ಸ್ಕೋತಾರೆ ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ತಿಳ್ಕೊಳ್ಳೋದಿಲ್ವಾ ಅಂದಾಗ, ವಾ ಇಲ್ಲೂ ಕೂಡ ನಾಟಕ ಆಡ್ಬೇಕಾ, ಹೋ ಇಲ್ಲೂ ಕೂಡ ನಾಟಕ ಆಡಬೇಕು ಅಂತ ಹೇಳ್ತಿದ್ಯಾ, ಇದೇ ಅಲ್ವಾ ನೀನು ಬಣ್ಣ ಹಚ್ಚದೆ ಆಡೋ ನಾಟಕಗಳು, ಇದನ್ನೇ ಅಲ್ವಾ ಹೇಳೋದು ನಿನ್ನ, ಇದನ್ನೇ ಅಲ್ವಾ ಇಷ್ಟು ದಿನ ನನ್ನ ಹತ್ರ ನೀನು ಮಾಡ್ಕೊಂಡು ಬಂದಿದ್ದು ಅಂತ ಅದನ್ನೂ ಕೆಟ್ಟದಾಗಿ ತಪ್ಪಾಗಿ ತಿಳ್ಕೊತಿದ್ದಾರೆ ದತ್ತಬಾಯಿ. ಅದು ಹಾಗಲ್ಲ, ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದಲ್ವಾ ಅದಕ್ಕೋಸ್ಕರ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಾಗ ಈ ಕಡೆ ದತ್ತಬಾಯಿ ಪರವಾಗಿಲ್ಲ, ಯಾರು ಏನು ಬೇಕಿದ್ರು ಮಾತಾಡಲಿ, ನಾನು ಅದಕ್ಕೆ ಯಾವುದಕ್ಕೂ ಕೂಡ ಕೇರ್ ಮಾಡೋದಿಲ್ಲ, ಆದರೆ ನೀನು ಎಂಥ ಅನ್ಯಾಯ ಮಾಡ್ದೆ, ಆ ಅನ್ಯಾಯವನ್ನು ಖಂಡಿತ ನಾನು ಎಂದೂ ಕೂಡ ಕ್ಷಮಿಸೋದಿಲ್ಲ, ಎಂಥ ದ್ರೋಹ ಮಾಡಿಬಿಟ್ಟೆ ನೀನು, ಇಂಥ ದ್ರೋಹ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ಅದಕ್ಕೋಸ್ಕರನೇ ನಿನ್ನಂಥವಳು ಆಗಬಾರ್ದಲ್ವಾ ಮಗು ಅಂತೆಲ್ಲ ಮಾತನಾಡ್ತಾರೆ. ತದನಂತರ ಮನೆ ಕರ್ಕೊಂಡು ಬರ್ತಿದ್ದಾಗ ಈ ಕಡೆ ದೃಷ್ಟಿನ ಇಲ್ಲಿ ದತ್ತಾಬಾಯಿ ಮತ್ತೆ ಹೀಯಾಳ್ಸೋಕೆ ಶುರು ಮಾಡ್ತಿದ್ದಾರೆ. ಜೊತೆಗೆ ದೃಷ್ಟಿ ಎಲ್ಲಿಗೆ ಹೋಗ್ತಾ ಇದೆಯಾ, ಅಲ್ಲಿ ಏನಾಯಿತು ಅನ್ನೋದು ಎಲ್ಲರ ಮುಂದೆ ಕೂಡ ಗೊತ್ತಾಗಬೇಕಲ್ವಾ, ಹೇಳು ಅಂತ ಹೇಳ್ತಿದ್ದಾರೆ. ದೃಷ್ಟಿ ಎಲ್ಲ ಒಳ್ಳೆಯದನ್ನೇ ಹೇಳ್ತಿದ್ದಾಳೆ. ದತ್ತಾಬಾಯಿ ಬಗ್ಗೆ ಜನ ಹೊಗಳಿದ್ದು, ದತ್ತಾಬಾಯಿ ಆಶೀರ್ವಾದ ತಗೊಂಡಿದ್ದು, ದತ್ತಾಬಾಯಿ ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟಿದ್ದು, ದತ್ತಾಬಾಯಿನ ಎಷ್ಟು ಅಭಿಮಾನಿಸಿದ್ರು ಅಂತ ಎಲ್ಲ ಒಳಿತನ್ನೇ ಹೇಳ್ತಿರ್ಬೇಕಿದ್ರೆ ಅದೆಲ್ಲ ಬೇರೆದನ್ನ ಹೇಳು ಅಂದಾಗ ದೃಷ್ಟಿ ತನಗೆ ಆದಂತಹ ಅವಮಾನ, ದೃಷ್ಟಿ ಅನ್ನೋ ಹೆಸರಿಗೆ ಇಡಬಾರ್ದು ಅಂತ ಹಿಡಿದು ಪ್ರತಿಯೊಂದನ್ನು ಕೂಡ ಇಲ್ಲಿ ದೃಷ್ಟಿ ದತ್ತಾಬಾಯಿ ಮುಂದೆ ಎಲ್ಲರ ಮುಂದೆ ಇಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾಳೆ. ಇದರಿಂದ ನಿಜವಾಗ್ಲೂ ಕೂಡ ದೃಷ್ಟಿಗೆ ತುಂಬ ನೋವಾಗಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ತದೆ. ಈ ಕಡೆ ಶರೂಗಂತೂ ಫುಲ್ ಖುಷಿ ಆಗ್ತದೆ. ಅಮ್ಮ ಅಂತೂ ಏನು ದೃಷ್ಟಿ, ಎಷ್ಟು ಅಂತ ನೋವನ್ನು ಸಹಿಸ್ಕೋತೀಯಮ್ಮ, ಬಂದ್ಬಿಡು ಹೋಗ್ಬಿಡೋಣ ಅಂತ ಹೇಳಿ ಅನ್ಕೋತಿದ್ರೆ ಈ ಕಡೆ ದೃಷ್ಟಿ ಹತ್ರ ಬಂದಿದ್ದೆ ದತ್ತಾಬಾಯಿ, ಏನು ದೃಷ್ಟಿ ಸಾಕಾಗೋಯ್ತು ಅಂತ ಅನ್ನಿಸ್ತದೆ ಅಲ್ವಾ ನಿಂಗೆ, ಈ ದತ್ತಾಬಾಯಿ ಕೊಡ್ತಿರೋ ಕಾಟ ಯಾರಿಗಪ್ಪ ಬೇಕು, ಇಲ್ಲಿಂದ ಹೊಟ್ಟೆ ಹೋಗ್ಬಿಡೋಣ ಅಂತ ಅನ್ನಿಸ್ತದೆ ಅಲ್ವಾ, ಹೋಗ್ಬಿಡೋಣ ಅಂತ ಅನ್ನಿಸ್ತದ ತಾನೇ ನಿನಗೆ ಅಂತ ಹೇಳಿ ಇಲ್ಲಿ ದೃಷ್ಟಿಯನ್ನ ಪ್ರಶ್ನೆ ಮಾಡ್ತಿದ್ದಾಗೆ ಈ ಕಡೆ ಶರಾವತಿ ಯಾರು ತಾನೇ ಸಹಿಸ್ಕೋತಾರೆ ದತ್ತು ನೀನು ಕೊಡ್ತಿರೋ ಕಾಟನ, ನಿಜವಾಗ್ಲೂ ಅನ್ಸರುತ್ತೆ ಅವಳಿಗೆ ಹೊಟ್ಟೋಗ್ಬಿಡೋಣ ಅಂತ, ಆದರೆ ಏನು ಮಾಡೋದು, ನೀನೇ ಅವಳ ಹೋಗೋದಕ್ಕೆ ಬಿಡ್ತಿಲ್ವಲ್ಲ ಅಂತ ಮನಸ್ಸಲ್ಲೇ ಅನ್ಕೋತಾರೆ. ಈ ಕಡೆ ದೃಷ್ಟಿ ಒಂದೇ ಒಂದು ಮಾತು ಹೇಳ್ತಾರೆ, ಇಲ್ಲ ರೀ ನಾನು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಹೋಗೋದಿಲ್ಲ, ನೀವು ಕೊಡ್ತಿರೋ ಶಿಕ್ಷೆ ನನಗೆ ಶಿಕ್ಷೆ ಅನ್ನಿಸ್ತಾನೂ ಇಲ್ಲ, ನನಗದು ಕಷ್ಟ ಅಂತ ಅನ್ನಿಸ್ತಾನೂ ಇಲ್ಲ, ಏನೇ ಆಗಲಿ ಎಂತೇ ಆಗಲಿ ನಾನು ಎಲ್ಲವನ್ನ ಕೂಡ ಸಹಿಸ್ಕೊಂಡು ಇಲ್ಲೇ ಇರ್ತೀನಿ ಹೊರತು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನನಗೆ ಗೊತ್ತಿದೆ ನೀವು ಮೇಲ್ ನಾಟಕ ಮಾಡ್ತಾ ಇದ್ದೀರಾ, ನಿಮಗೆ ಯಾವುದೇ ಕೋಪ ಇರಬಹುದು, ಹಾಗಂತ ನಿಮಗೆ ಶಿಕ್ಷೆ ಕೊಡಬೇಕು ಅನ್ನೋ ಮನಸ್ಥಿತಿ ನಿಮ್ದಲ್ಲ ಅಂತ, ಆದರೂ ಕೂಡ ನೀವು ನಿಮ್ಮ ಮನಸ್ಸಿನ ವಿರುದ್ಧವಾಗಿ ನಡ್ಕೋತಿದ್ರ, ನನಗೆ ಎಷ್ಟು ಶಿಕ್ಷೆ ಕೊಡ್ತಿದ್ರೋ ಅದರಿಂದಾಗಿ ನಿಮ್ಮ ಮನಸ್ಸಲ್ಲಿ ನೀವು ಖುಷಿಯಾಗಿಲ್ಲ, ನಿಮ್ಮ ಮನಸ್ಸಲ್ಲಿ ತುಂಬಾ ನೋವು ಅನುಭವಿಸ್ತಿದ್ರ, ಒಂದಲ್ಲ ಒಂದಿನ ನೀವು ಬದಲಾಗ್ತೀರಾ ಅನ್ನೋ ನಂಬಿಕೆ ನನಗಿದೆ. ಆ ಒಂದು ನಂಬಿಕೆಯಲ್ಲಿ ಕೊನೆ ತನಕ ನಾನು ಕಾಯ್ತೀನಿ. ಜೊತೆಗೆ ನೀವು ಅವತ್ತು ನನ್ನ ಕರ್ಕೊಂಡು ಬಂದಾಗ ನೀನು ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗ್ಕೂಡ್ದು ಓನರ್ ಅಂತ ಮಾತು ತಗೊಂಡಿದ್ರೆ ಆ ಮಾತಿಗೆ ನಾನು ಬದ್ಧವಾಗಿ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಕಿಶೋರ್ ಅವರು ಒಂದೇ ಒಂದು ಮಾತು ಹೇಳ್ತಾರೆ, ನೋಡೋದತ್ತು ವಲ್ಲನ್ನಾಗಿ ನೀನು ಗೆಲ್ಲಬೇಕು ಅಂತ ಅನ್ಕೊಂಡಿದ್ರೆ ಅದಕ್ಕಿಷ್ಟೆಲ್ಲ ಮಾಡ್ತಿದ್ರೆ ಖಂಡಿತ ನೀನು ವಿಲ್ಲನ್ನಾಗಿ ಗೆದ್ದಿದ್ಯಾ ಅಂತ ಹೇಳಿ ತುಂಬ ಸರ್ಕಾಸ್ಟಿಕ್ ಆಗಿ ಮಾತನಾಡಿ ಅಲ್ಲಿಂದ ಹೋಗ್ತಾರೆ. ತದನಂತರ ದೃಷ್ಟಿ ಮಾರ್ಕೆಟ್ಗೆ ಹೋಗಿದ್ದಾಳೆ ತರಕಾರಿ ತರುವುದಕ್ಕೆ. ದತ್ತಾಬಾಯಿಗೂ ಕೂಡ ವಿಷಯ ಗೊತ್ತಾಗಿದೆ. ತಕ್ಷಣ ಸೈಲೆಂಟ್ ಜೊತೆ ಅವರು ಕೂಡ ಹೋಗಿದ್ದಾರೆ ಹೇಳ್ಕೊಂಡು ಬರೋಣ ಅಂತ. ಅಷ್ಟರಲ್ಲಿ ದೃಷ್ಟಿನ ಮಾರ್ಕೆಟ್ನಲ್ಲಿ ಎಲ್ಲ ಕೂಡ ಗುಂಪು ಸೇರಿದ ಒಬ್ಬರು ಒಬ್ಬರು ಆದಮೇಲೆ ಒಬ್ಬರು ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದಾರೆ. ಎಲ್ರಿಗೂ ಒಂದೇ ಸತಿ ಕುತ್ಕೊಂಡು ಉತ್ತರ ಕೊಡೋಕೆ ದೃಷ್ಟಿ ಕುತ್ಕೊಂಡಿದ್ದಾಳೆ. ಅದರ ನಡುವೆ ದತ್ತಾಬಾಯಿ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಕೆಳಗಡೆ ಇಳಿತಾರೆ. ಅವಳು ಮಾತಾಡ್ತಿರೋದು ಎಲ್ಲವನ್ನ ಕೂಡ ಇಲ್ಲಿ ದತ್ತಾಬಾಯಿ ಕೇಳಿಸ್ಕೊತಿದ್ದಾರೆ. ಅಲ್ಲಿ ದೃಷ್ಟಿ ತನ್ನ ಗಂಡನ್ನ ಹೊಗಳುತ್ತಿದ್ದಾಳೆ, ತನ್ನನ್ನು ಎಷ್ಟು ಗೌರವಿಸ್ತಾರೆ, ಪ್ರೀತಿಸ್ತಾರೆ ಅನ್ನೋದನ್ನ ಹೇಳ್ತಿದ್ದಾಳೆ. ಇಲ್ಲಿ ದತ್ತಾಬಾಯಿ ಆಕೆಯನ್ನ ಕರ್ಕೊಂಡು ಬಂದಾಗ ಯಾವುದೇ ಕಾರಣಕ್ಕೂ ನನ್ನ ಮುಂದೆ ನೀನು ಇರಬೇಕು, ನಾನು ಬಿಟ್ಟು ಹೋಗ್ಕೂಡ್ದು, ನಾನು ನಿನಗೆ ಶಿಕ್ಷೆ ಕೊಡಬೇಕು, ನೀನು ಅದನ್ನು ಅನುಭವಿಸ್ಬೇಕು, ನಾನು ಮದುವೆ ಆಗಿದ್ದೆ ಕಾಟ ಕೊಡೋದಕ್ಕೆ ಅಂತ ಹೇಳಿದ್ರೆ ನೀನು ನನ್ನ ಬಿಟ್ಟು ಹೋಗಬಾರ್ದು, ನೀನು ನನ್ನ ಜೊತೆನೇ ಇರಬೇಕು ಅಂತ ಪ್ರೀತಿಯಿಂದ ಹೇಳಿದ್ರು ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ದತ್ತಾಬಾಯಿ ಪ್ರತಿ ಹಂತದಲ್ಲೂ ದೃಷ್ಟಿಗೆ ಅವಮಾನ ಮಾಡ್ತಿದ್ರೆ ಅದನ್ನು ಸನ್ಮಾನದ ರೀತಿಯಲ್ಲಿ ದೃಷ್ಟಿ ಮಾತನಾಡ್ತಿದ್ದಾಳೆ. ಜೊತೆಗೆ ನನ್ನ ಗಂಡ ನನ್ನ ಯಜಮಾಂತಿ ಅಂತಾರೆ, ಜೊತೆಗೆ ಎಲ್ಲರ ಮುಂದೆ ನನ್ನ ಹೆಂಡತಿ ಅಂತ ಕರೀತಾರೆ. ಕೆಸರಲ್ಲಿರೋ ನನ್ನ ಅರಮನೆಯಲ್ಲಿಟ್ಟಿದ್ದಾರೆ, ಕಷ್ಟದಲ್ಲಿರೋ ನನಗೆ ಸುಪ್ಪತ್ತಿಗೆಯನ್ನು ತೋರಿಸಿದ್ದಾರೆ ಅಂತ ಹೇಳಿ ದತ್ತನನ್ನು ಹೊಗಳಿ ಹೊನ್ನಶೂಲಕ್ಕೆ ಇರಿಸಿದ್ದಾರೆ. ಇದರಿಂದ ಇಲ್ಲಿ ದತ್ತಾಬಾಯಿಗೆ ಸಿಡದೆ ಹೇಳ್ತಿದ್ದಾರೆ, ಕೋಪ ಬರ್ತದೆ. ಹಾಗಿದ್ರೆ ಈ ಒಂದು ಕೋಪಕ್ಕೆ ನಿಜವಾಗ್ಲೂ ಕೂಡ ದೃಷ್ಟಿ ಬಲಿಪಶುವಾಗಿ ಆಗ್ತಾಳೆ. ಹಾಗಿದ್ರೆ ದೃಷ್ಟಿಯ ಮೇಲೆ ಅಬ್ಬರಿಸ್ತಾರೆ ದತ್ತಾಬಾಯಿ. ಹಾಗಿದ್ರೆ ಏನಾಗತ್ತೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮಾಡಿ.